ಅನೇಕ ವಿಷಯಗಳ ಚಿಂತೆಗಳಲ್ಲಿಯೂ ಗೊಂದಲಗಳಲ್ಲಿಯೂ ಇದ್ದಂಥ ಮಾರ್ತಳಿಗಿಂತ ತನ್ನ ಪಾದಗಳಲ್ಲಿ ಕುಳಿತು ತನ್ನ ಮಾತುಗಳನ್ನು ಶ್ರದ್ಧೆಯಿಂದ ಆಲಿಸುತ್ತಾ ಇದ್ದಂಥ ಮರಿಯಳನ್ನು ದೇವರು ಹೆಚ್ಚಾಗಿ ಮೆಚ್ಚಿದರು. ನಿಮ್ಮ ಜೀವಿತಗಳಲ್ಲಿ ಕೂಡ ಹಲವು ಚಿಂತಾ ಭಾರಗಳು, ಹಲವು ಯೋಚನೆಗಳು, ಗೊಂದಲಗಳು ಇದ್ದರೂ ಕೂಡ ದೇವರ ಸಮ್ಮುಖದಲ್ಲಿ ಕುಳಿತು ಆತನ ವಾಕ್ಯಗಳನ್ನು ಓದಿ ಅದನ್ನು ಧ್ಯಾನಿಸಿ ಪ್ರಾರ್ಥಿಸುವಂಥ ಅನುಭವವನ್ನು ಎಂದಿಗೂ ಬಿಟ್ಟು ಬಿಡಬೇಡಿ, ಕಡಿಮೆ ಮಾಡಬೇಡಿ. ಅದು ದೇವರಿಗೆ ಬಹಳ ಇಷ್ಟವಾದದ್ದು. ಆ ರೀತಿಯಾಗಿ ವಾಕ್ಯಗಳನ್ನು ನೀವು ಧ್ಯಾನಿಸುವಾಗಲೇ ದೇವರು ನಿಮ್ಮ ವಿಷಯದಲ್ಲಿ ಕಾರ್ಯಗಳನ್ನು ಮಾಡುತ್ತಾರೆ. ಸಜೀವವಾದದ್ದು, ಕಾರ್ಯ ಸಾಧಕವಾದದ್ದು ಆಗಿರುವಂಥ ದೇವರ ವಾಕ್ಯದಲ್ಲಿರುವಂಥ ಶಕ್ತಿಯು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವುದನ್ನು ನೀವೇ ಕಣ್ಣಾರೆ ಕಾಣಲಿದ್ದೀರಾ. ಆದ್ದರಿಂದ ಹಗಲಿರುಳು ಆತನ ವಾಕ್ಯಗಳನ್ನು ಧ್ಯಾನಿಸುತ್ತಾ ಅದಕ್ಕನುಗುಣವಾಗಿ ಜೀವಿತವನ್ನು ರೂಪಿಸಿಕೊಂಡು ಕ್ರಿಸ್ತನ ಮಾರ್ಗದಲ್ಲಿ ನಡೆಯಿರಿ. ನಿಶ್ಚಯವಾದ ಮೇಲುಗಳನ್ನು ಹೊಂದಿಯೇ ಹೊಂದುತ್ತೀರಾ.